ಬಸ್ಸು ಎಲ್ರಿಗೂ ನಮಸ್ಕಾರ. ಇವತ್ತಿನ ಅಡಿಕೆಯ ಟೆಂಡರ್ ಬೆಲೆ ತಿಳಿಯಲು ಬಂದವರಿಗೆ ಎಲ್ಲರಿಗೂ
ಎಲ್ಲರಿಗೂ ನಮಸ್ಕಾರ.
ವೀಕ್ಷಕರೇ, ದಿನಾಂಕ 3/12/2024. ಮೊದಲನೇದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಗ ಆಲೋನ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ, ನಾ ಹಾಕುವ ಪ್ರತಿಯೊಂದು ವಿಡಿಯೋನೂ ಕೂಡ ಬರುತ್ತೆ. ಸೊ ಇವತ್ತಿನ ಅಡಿಕೆಯ ಟೆಂಡರ್ ಎಲ್ಲೆಲ್ಲಿ ಎಷ್ಟೆಷ್ಟು ಆಗಿದೆ ಅಂತೇಳಿ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲೈಕ್ ಅಂತೂ ಖಂಡಿತ ಎಲ್ಲರೂ ಮಾಡಿ. ವೀಕ್ಷಕರೇ, ಮೊದಲನೇದಾಗಿ ಹಸಿ ಅಡಿಕೆಯ ಬೆಲೆ ಏನಾಗಿದೆ ಅಂತೇಳಿ ನೋಡೋಣ. ದಾವಣಗೆರೆಯಲ್ಲಿ ಇಂದು ಹಸಿ ಅಡಿಕೆಯ ಬೆಲೆ ಪ್ರತಿ ಕ್ವಿಂಟಲ್ಗೆ 6,200 ರೂಪಾಯಿ ಆಗಿರ್ತದೆ. ಹಾಗೆ ಗೋಣಿಕೊಪ್ಪಲಿನಲ್ಲಿ ಹಸಿ ಅಡಿಕೆಯ ಬೆಲೆ 4,000 ಆಗಿರ್ತದೆ. ಈಗ ಬೆಟ್ಟೆ ಅಡಿಕೆಯ ಬೆಲೆ ಏನಾಗಿದೆ ಅಂತ ಹೇಳಿ ನೋಡೋಣ. ಶಿರ್ಸಿಯಲ್ಲಿ ಇಂದು ಬೆಟ್ಟೆ ಅಡಿಕೆಯ ಬೆಲೆ 34,699 ರೂಪಾಯಿ ಆಗಿರ್ತದೆ. ಸಿದ್ದಾಪುರದಲ್ಲಿ ಬೆಟ್ಟೆ ಅಡಿಕೆಯ ಬೆಲೆ 42,689 ರೂಪಾಯಿ ಆಗಿರ್ತದೆ. ಶಿವಮೊಗ್ಗದಲ್ಲಿ ಬೆಟ್ಟೆ ಅಡಿಕೆಯ ಬೆಲೆ 57,629 ರೂಪಾಯಿ ಆಗಿರ್ತದೆ. ಯಲ್ಲಾಪುರದಲ್ಲಿ ಬೆಟ್ಟೆ ಅಡಿಕೆಯ ಬೆಲೆ 37,266 ರೂಪಾಯಿ ಆಗಿರ್ತದೆ. ವೀಕ್ಷಕರೇ, ಸಾಗರದಲ್ಲಿ ಸಿಪ್ಪೆಗೊಟ್ಟು ಪ್ರತಿ ಕ್ವಿಂಟಲ್ಗೆ 16,399 ರೂಪಾಯಿ ಆಗಿರ್ತದೆ. ಈಗ ಚಾಲಿ ಅಡಿಕೆ ಬೆಲೆ ನೋಡೋಣ. ಶಿರ್ಸಿಯಲ್ಲಿ ಇಂದು ಚಾಲಿ ಅಡಿಕೆ ಬೆಲೆ 37,899 ರೂಪಾಯಿ ಆಗಿರ್ತದೆ. ಸಾಗರದಲ್ಲಿ ಚಾಲಿ ಅಡಿಕೆ ಬೆಲೆ 32,729 ರೂಪಾಯಿ ಆಗಿರ್ತದೆ. ಸಿದ್ದಾಪುರದಲ್ಲಿ ಚಾಲಿ ಅಡಿಕೆ ಬೆಲೆ 36,600 ರೂಪಾಯಿ ಆಗಿರ್ತದೆ. ಹಾಗೆ ಯಲ್ಲಾಪುರದಲ್ಲಿ ಚಾಲಿ ಅಡಿಕೆ ಬೆಲೆ 37,269 ರೂಪಾಯಿ ಆಗಿರ್ತದೆ. ವೀಕ್ಷಕರೇ, ಈಗ ಶಿವಮೊಗ್ಗದಲ್ಲಿ ಸರಕು ಅಡಿಕೆಯ ಬೆಲೆ ಪ್ರತಿ ಕ್ವಿಂಟಲ್ಗೆ 80,210 ರೂಪಾಯಿ ಆಗಿರ್ತದೆ. ಹಾಗೆ ಶಿವಮೊಗ್ಗದಲ್ಲಿ ಗುರುಬುಲು 32,699 ರೂಪಾಯಿ ಆಗಿರ್ತದೆ. ಈಗ ರಾಶಿ ಅಡಿಕೆಯ ಬೆಲೆ ಏನಾಗಿದೆ ಅಂತೇಳಿ ನೋಡೋಣ. ಶಿರ್ಸಿಯಲ್ಲಿ ಇಂದು ರಾಶಿ ಅಡಿಕೆಯ ಬೆಲೆ ಪ್ರತಿ ಕ್ವಿಂಟಲ್ಗೆ 44,709 ರೂಪಾಯಿ ಆಗಿರ್ತದೆ. ಸಿದ್ದಾಪುರದಲ್ಲಿ ರಾಶಿ ಅಡಿಕೆ ಬೆಲೆ 47,699 ರೂಪಾಯಿ ಆಗಿರ್ತದೆ. ಯಲ್ಲಾಪುರದಲ್ಲಿ ರಾಶಿ ಅಡಿಕೆ ಬೆಲೆ 56,769 ರೂಪಾಯಿ ಆಗಿರ್ತದೆ. ವೀಕ್ಷಕರೇ, ಮುಂದಿನ ಮಾರುಕಟ್ಟೆ ತುಮಕೂರು. ತುಮಕೂರಿನಲ್ಲಿ ರಾಶಿ ಅಡಿಕೆ ಬೆಲೆ 48,200ರಿಂದ 47,100ವರೆಗೂ ಆಗಿರ್ತದೆ. ಶಿವಮೊಗ್ಗದಲ್ಲಿ ಇಂದು ರಾಶಿ ಅಡಿಕೆ ಬೆಲೆ ಪ್ರತಿ ಕ್ವಿಂಟಲ್ಗೆ 49,899 ರೂಪಾಯಿ ಆಗಿರ್ತದೆ. ಮುಂದಿನ ಮಾರುಕಟ್ಟೆ ಭೀಮ್ ಸಮುದ್ರ. ಭೀಮ್ ಸಮುದ್ರದಲ್ಲಿ ಇಂದು ರಾಶಿ ಅಡಿಕೆಯ ಬೆಲೆ ಪ್ರತಿ ಕ್ವಿಂಟಲ್ಗೆ 48,899 ರೂಪಾಯಿ ಆಗಿರ್ತದೆ. ಸಾಗರದಲ್ಲಿ ರಾಶಿ ಅಡಿಕೆ ಬೆಲೆ 47,829 ರೂಪಾಯಿ ಆಗಿರ್ತದೆ. ಭದ್ರಾವತಿಯಲ್ಲಿ ಮಮ್ಕೋಸ್ ಹೊಸ ರಾಶಿ ಅಡಿಕೆ ಬೆಲೆ 50,199 ರೂಪಾಯಿ ಆಗಿರ್ತದೆ. ಭದ್ರಾವತಿ ಹಳೆ ರಾಶಿ ಅಡಿಕೆ ಬೆಲೆ 49,299 ರೂಪಾಯಿ ಆಗಿರ್ತದೆ. ಈಗ ಕೊಬ್ಬರಿ ಬೆಲೆ ನೋಡೋಣ.
ಅರಸೀಕೆರೆಯಲ್ಲಿ ಇಂದು ಕೊಬ್ಬರಿ ಬೆಲೆ ಪ್ರತಿ ಕ್ವಿಂಟಲ್ಗೆ 14,100 ರೂಪಾಯಿ ಆಗಿರ್ತದೆ. ಈಗ ನ್ಯೂ ವೆರೈಟಿಯ ಬೆಲೆ ನೋಡೋಣ. ಬಂಟ್ವಾಳದಲ್ಲಿ ಇಂದು ನ್ಯೂ ವೆರೈಟಿ ಪ್ರತಿ ಕ್ವಿಂಟಲ್ಗೆ 33,500 ರೂಪಾಯಿ ಆಗಿರ್ತದೆ. ಶಿವಮೊಗ್ಗದಲ್ಲಿ ನ್ಯೂ ವೆರೈಟಿ 49,799 ರೂಪಾಯಿ ಆಗಿರ್ತದೆ. ಸುಳ್ಯದಲ್ಲಿ 33,500 ರೂಪಾಯಿ ಆಗಿರ್ತದೆ. ಹಾಗೆ ಪುತ್ತೂರಿನಲ್ಲಿ 33,500 ರೂಪಾಯಿ ಆಗಿರ್ತದೆ. ಬಂಟ್ವಾಳದಲ್ಲಿ ಓಲ್ಡ್ ವೆರೈಟಿ ಪ್ರತಿ ಕ್ವಿಂಟಲ್ಗೆ 50,000 ಆಗಿರ್ತದೆ. ಹಾಗೆ ಪುತ್ತೂರಿನಲ್ಲಿ 50,000 ಆಗಿರ್ತದೆ. ವೀಕ್ಷಕರೇ, ಇಷ್ಟು ಇವತ್ತಿನ ವಿಡಿಯೋ ಆಗಿರ್ತದೆ. ನಮಸ್ಕಾರ.
ಇದರೊಂದಿಗೆ ನಮ್ಮ ಈ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ನಾಳೆ.